ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಮ್ಯಾ. ಇವತ್ತು ನಾನು ಒಂದು ಸ್ಪೆಷಲ್ ಡಿಶ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಅಂದರೆ ಚಿಕನ್ನಲ್ಲಿ ಕಡಲೆ ಉಂಡೆ ಅಂತ ಅನ್ ಕಡಲೆ ಉಂಡೆ ಸಾಂಬಾರು ಅಂತ ಅಂದ್ಬಿಟ್ಟು ಇದು ಅವಾಗಿನ ಕಾಲದಲ್ಲೆಲ್ಲ ಮಾಡ್ತಿದ್ರಂತೆ. ಇದೊಂದು ಸಲ ಟ್ರೈ ಮಾಡೋಣ, ಅವಾಗವಾಗ ಮಾಡ್ತಾಯಿರ್ತೀವಿ ನಮ್ಮ ಮನೇಲಿ, ಯಾಕೆ ನಾನು ವೀಡಿಯೋ ಮಾಡಬಾರ್ದು ಅಂದ್ಕೊಂಡು ಇದೊಂದು ಸಲ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಗ್ರೀನ್ ಕಲರ್ ಮಸಾಲಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಸಾಂಬಾರು, ಕೊತ್ತಂಬರಿ ಸೊಪ್ಪು, ಮತ್ತು ಮೆಣಸು, ಚಕ್ಕೆ, ಲವಂಗ, ಮತ್ತು ಸ್ವಲ್ಪ ನೀರು, ಸ್ವಲ್ಪ ಅರಿಶಿನ ಇದೆಲ್ಲ ಹಾಕಿ ಒಂದು ಮಸಾಲ ರುಬ್ಕೋಬೇಕು. ಮಾಮೂಲಿ ಹೇಳ್ದಂಗೆ ಗ್ರೀನ್ ಮಸಾಲಾನ. ಮತ್ತು ಇನ್ನೊಂದು ಜಾರಿಗೆ ಅದನ್ನು ತೆಗ್ದಿಟ್ಬಿಟ್ಟು ಕಾಯಿ, ಕಡಲೆ ಮತ್ತು ಸಾಂಬಾರು ಪೌಡ್ರು. ನಾನು ಸಾಂಬಾರು ಪೌಡ್ರು ತರಕಾರಿ ಸಾಂಬಾರ್ಗೆ ಹಾಕೋ ಪೌಡ್ರನ್ನೇ ಯೂಸ್ ಮಾಡ್ತೀನಿ ಒಂದೊಂದು ಸಲ. ಒಂದೊಂದು ಸಲ ಧನಿಯಾ ಮತ್ತು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತೀನಿ. ನಾನು ಇವಾಗ ಸಾಂಬಾರು ಪೌಡ್ರನ್ನೇ ಹಾಕ್ತಾಯಿದ್ದೀನಿ. ಎರಡನ್ನೂ ಸಪ್ರೇಟ್ ಸಪ್ರೇಟು ರುಬ್ಕೊಂಡು ಇಟ್ಕೋಬೇಕು. ತುಂಬ ಸಣ್ಣಕ್ಕೆ ರುಬ್ಕೊಂಡು ಇಟ್ಕೋಬೇಕು ಮಸಾಲ. ಇದು ಈಗ ಮಸಾಲ ರೆಡಿ ಆಯಿತು. ಮತ್ತು ಇನ್ನೊಂದು ಕಡೆ ನಾವು ಕಡಲೆ ಉಂಡೆ ಮಾಡಬೇಕು ಅಂತ ಅಂದ್ಬಿಟ್ಟು ಹುರ್ಗಡ್ಲೆನ ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಅದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೇಕು. ಮತ್ತು ನಾವು ಗ್ರೀನ್ ಮಸಾಲ ಏನು ರುಬ್ಬಿಟ್ಕೊಂಡಿರ್ತೀವಿ ಅದನ್ನು ಒಂದು ಸ್ಪೂನಷ್ಟು ಸೇರಿಸ್ಬೇಕು. ಮತ್ತು ಇದಕ್ಕೆ ಒಂದು ಮೊಟ್ಟೆನೂ ಹಾಕಬೇಕು. ಮೊಟ್ಟೆ, ಸಾಲ್ಟು ಇದೆಲ್ಲ ಹಾಕಬೇಕಾಗತ್ತೆ. ನಮಗೆ ತುಂಬ ಸ್ಪೈಸಿ ಆಗಬೇಕು ಅಂತ ಅಂದರೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರೂ ಹಾಕಬೇಕಾಗತ್ತೆ. ಇದೆಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಂಡು ನೀರು ಯಾವುದೇ ಥರದ ನೀರು ಹಾಕೋಕ್ಕೆ ಹೋಗಬಾರ್ದು ಇದಕ್ಕೆ. ಇದೇ ಇದೇ ಒಂದು ಉಂಡೆ ಕಟ್ಟೋ ರೀತಿಲಿ ಬರುತ್ತೆ. ಅಕಸ್ಮಾತ್ ಏನಾದರೂ ತುಂಬ ಗಟ್ಟಿ ಆಯಿತು ಅಂತ ಅಂದರೆ ನೀರು ಹಾಕಿ ಸ್ವಲ್ಪ ಉಂಡೆ ಉಂಡೆ ಥರ ಕಟ್ಕೊಂಡು ಇಟ್ಕೊಬೇಕು. ನಾನಿಲ್ಲಿ ಸಾಂಬಾರಿಗೆ ರೆಡಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೆಂತ್ಯ ಮತ್ತು ಕೊತ್ತಂಬರಿ ಇದೆಲ್ಲನೂ ರೆಡಿ ಮಾಡ್ಕೊಂಡಿಟ್ಟಿದ್ದೆ ನಾನು ಆಗಲೇ ಕಟ್ ಮಾಡಿ. ಒಗ್ಗರಣೆಗೆ ನಾನಿಲ್ಲಿ ಎಣ್ಣೆ ಹಾಕ್ಬಿಟ್ಟು ಗ್ರೀನ್ ಮಸಾಲ ಹಾಕಿ ಮತ್ತು ಸೊಪ್ಪೆಲ್ಲ ಹಾಕಿ ಫ್ರೈ ಮಾಡಿ ಅದಾದಮೇಲೆ ನಾನಿಲ್ಲಿ ಚಿಕನ್ ಸೇರಿಸ್ತಾ ಇದ್ದೀನಿ. ಚಿಕನ್ನು ಹಾಕಿ ಒಂದು ಹತ್ತರಿಂದ ಐದು ನಿಮಿಷ ಸ್ವಲ್ಪ ಹಂಗೆ ಬಾಡಿಸ್ತಾ ಇದ್ದೀನಿ ಒಗ್ಗರಣೆಯಲ್ಲೇ, ಚಿಕನ್ ನೀರೆಲ್ಲ ಬಿಟ್ಕೊಳ್ಳಿ ಅಂತ ಅಂದ್ಬಿಟ್ಟು. ಮತ್ತು ಅದಕ್ಕೇ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಗ್ರೀನ್ ಮಸಾಲ ಮತ್ತು ಚಿಕನ್ನೆಲ್ಲ ಉಪ್ಪು ಹಿಡೀಲಿ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಮತ್ತೆ ಒಂದು ಸೈಡಲ್ಲಿ ನಾನೇನು ಹೆಚ್ಚಿಟ್ಕೊಂಡಿರ್ತೀನಿ ಕಡಲೆ ಉಂಡೆಗೆ ಅದೆಲ್ಲನೂ ಕಲಿಸ್ಬಿಟ್ಟು ಉಂಡೆ ಮಾಡಿ ಇಟ್ಕೊಂಡೆ. ಮತ್ತು ಇಲ್ಲಿ ಸಾಂಬಾರಿಗೆ ನಾನು ಖಾರ ರುಬ್ಬಿಟ್ಕೊಂಡಿರ್ತೀನಲ್ಲ, ಕಾಯಿ ಮತ್ತು ಸಾಂಬಾರು ಪೌಡ್ರೆಲ್ಲನೂ ಅದನ್ನೆಲ್ಲನೂ ಹಾಕಿ ಸಾಂಬಾರನ್ನ ಕುದಿಯೋಕ್ಕಿಟ್ಟೆ. ನೋಡಿ ಇಲ್ಲಿ ಕುದೀತೈತೆ. ಕುದಿಬೇಕಾದ್ರೆ ನಾನು ಉಂಡೆ ಮಾಡಿ ಇಟ್ಕೊಂಡಿರ್ತೀನಲ್ಲ ಅದನ್ನು ಒಂದೊಂದಾಗೆ ಒಂದೊಂದಾಗೆ ಸಾಂಬಾರೊಳಗೆ ಬೇಯಕ್ಕೆ ಹಾಕಬೇಕು. ಸಾಂಬಾರೊಳಗೆ ಬೇಯಕ್ಕೆ ಹಾಕಿ ಒಂದು ಎರಡರಿಂದ ಮೂರು ವಿಷಲ್ ಹಾಕ್ಸಿದ್ರೆ ಸಾಂಬಾರು ರೆಡಿಯಾಗುತ್ತೆ. ತುಂಬ ರುಚಿಯಾಗಿ ಬರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಆವಾಗಿನ ಕಾಲದಲ್ಲೆಲ್ಲ ಚಿಕನ್ ಮಟನ್ನೆಲ್ಲ ಮಾಡೋದು ಕಡಿಮೆ ಇತ್ತಂತಲ್ವ, ಅದಕ್ಕಾಗಿ ಚಿಕನ್ ಜೊತೆ ಈ ಥರದ್ದು ಒಂದೊಂದು ಉಂಡೆ ಹಾಕಿದರೆ ಅದು ಅಲ್ಲಿಗೆ ಮೇಂಟನ್ ಆಯ್ತಿತ್ತು ಅಂತ ಅಂದ್ಬಿಟ್ಟು ಈ ರೆಸಿಪಿ ಮಾಡೋರಂತೆ. ನೋಡಿ ಆಯಿತು ಕಡಲೆ ಉಂಡೆ ಸಾಂಬಾರು, ಚಿಕನ್ ಕಡಲೆ ಉಂಡೆ ಸಾಂಬಾರು ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೀವೊಂದು ಸಲ ಮಾಡ್ಕೊಂಡು ಊಟ ಮಾಡಿ. ನನ್ನ ವೀಡಿಯೋ ನೋಡಿದ್ದಕ್ಕೆ thank you. Subscribe ಆಗಿಲ್ಲ.